Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇದು ಬಂದು ಗುರು ಪೌರ್ಣಮಿಯ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಇವತ್ತು ಬಂದು ಇಸ್ಕಾನ್ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗ್ತಿರೋದು. ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು, ಪಾಪು ಮತ್ತು ನನ್ನ ಕಸಿನು, ನನ್ನ ತಂಗಿ ಮತ್ತು ನಮ್ಮ ಮಮ್ಮಿ, ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ಓಕೆ, ವ್ಲಾಗ್ನ ಕಂಟಿನ್ಯೂ ಮಾಡೋಣ ಬನ್ನಿ. ರೀಚ್ ಆಗಿದ್ದೀವಿ. ಮೆಟ್ರೋಯಿಂದ ಮೆಜೆಸ್ಟಿಕ್ ಹೋಗ್ಬಿಟ್ಟು, ಅಂದರೆ ಟಿನ್ಫಾಕಿಂದ ಮೆಜೆಸ್ಟಿಕ್, ಮೆಜೆಸ್ಟಿಕಲ್ಲಿ ಟ್ರೈನ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಮೆಜೆಸ್ಟಿಕಲ್ಲಿ ಟ್ರೈನ್ನ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಮಹಾಲಕ್ಷ್ಮಿ ಲೇಔಟ್ಗೆ ಹೋಗಬೇಕಾಗುತ್ತೆ. ಎಲ್ಲರಿಗೂ ಟಿಕೆಟ್ನ ತೊಗೊಂಡೆ, ನಾಲ್ಕು ಜನಕ್ಕೂ. ಪಾಪಗೆ ಫ್ರೀ, ಯಾಕಂದರೆ ಇನ್ನೂ 1 ಇಯರ್ ಅಲ್ವಾ, ಅದಕ್ಕೆ ಅವಳಿಗೆ ಫ್ರೀಯಾಗಿ ಬಂತು. ಹಾಗೆ ತುಂಬಾ ಭಯ ಆಗ್ತಿತ್ತು. ಫಸ್ಟ್ ಟೈಮು ಪಬ್ಲಿಕಲ್ಲಿ ನಾನು ಮಾತಾಡಿದ್ದು, ಅದಕ್ಕೋಸ್ಕರ ಏನೋ ಒಂಥರ ಶೈ ಫೀಲು. ಆದರೂ ರೂಢಿ ಆಗಲಿ ಅಂತಲೇ ಮಾತಾಡಿದ್ದು, ಸ್ವಲ್ಪ ಧೈರ್ಯ ಬರಲಿ ಅಂತ. ನೋಡ್ತಾ ಇರ್ಬೋದು, ಎಲ್ಲ ಚೆಕ್ ಇನ್ ಎಲ್ಲ ಮುಗಿದ್ಮೇಲೆ ಬಂದ್ವಿ. ಎಲ್ಲಾರ್ದು ಹಾಗೆ ವ್ಲಾಗ್ಸ್ ವೀಡಿಯೋನ ಮಾಡ್ಕೋತಿದ್ದೆ. ಸಾಕು ಸಾಕು ಅಂತ ಇದ್ರು, ಆದರೂ ಪರವಾಗಿಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಮಾಡ್ಕೋತಿದ್ದೆ. ಅದರಲ್ಲೂ ನಮ್ಮ ಮಮ್ಮಿ ಫಸ್ಟು ಎಕ್ಸಲೇಟರಲ್ಲಿ ಫಸ್ಟ್ ಬಂದಿದ್ದು. ಮಮ್ಮಿಗೆ ಫುಲ್ಲು ಭಯ, ನಾನು ಬರ್ತೀನಿ ನಡಿ ಬರ್ತೀನಿ ನಡಿ ಅಂತಾರೆ. ನೋಡ್ತಾ ಇರ್ಬೋದು, ತುಂಬ ಭಯ ಬೀಳ್ತಿದ್ರು. ಆದರೂ ಇರಲಿ ಬಾ, ಪರವಾಗಿಲ್ಲ ಬಾ ಅಂತ ಹೇಳ್ಬಿಟ್ಟು ಕರ್ಕೊಬಂದ್ವಿ. ಮೆಟ್ರೋ ಅಲ್ಲಿ ಲೇಡೀಸ್ ಬಂದರೆ, ನಾವೇನಾದರೂ ಬಂದರೆ ಲೇಡೀಸ್ ಬ್ಲಾಕ್ಗೆ ಹೋಗೋದು, ಯಾಕಂದರೆ ಸ್ವಲ್ಪ ಅಲ್ಲಿ ಜನ ಕಡಿಮೆ ಇರ್ತಾರೆ ಅಂತ ಹೇಳ್ಬಿಟ್ಟು ಹೋಗೋದು.
ಹಾಯ್ ಇಲ್ಲಿ ಇಲ್ಲಿ ಹಾಯ್.
ಹಾಗೆ ಪಾಪು ಕೈಯಲ್ಲಿ ಸ್ವಲ್ಪ ಹೊತ್ತು ಮಾತಾಡಿಸ್ಬಿಟ್ಟು ಬಂದ್ವಿ. ಟ್ರೈನ್ ಸ್ಟಾಪ್ ಆಯಿತು ಮೆಜೆಸ್ಟಿಕಲ್ಲಿ, ಚೇಂಜ್ ಮಾಡ್ಕೋಬೇಕಿತ್ತು. ನೋಡ್ತಾ ಇರ್ಬೋದು ಎಷ್ಟು ಜನ ಅಂದರೆ ತುಂಬಾ ಜನ. ಇಲ್ಲಿ ಕೂಡ ಅಷ್ಟೇ, ಮಮ್ಮಿ ಅದ್ರ ಮೇಲೆ ಕಾಲಿಡೋಕ್ಕೆ ಭಯ ಬೀಳ್ತಿದ್ರು. ನಾನು ಇದ್ರಲ್ಲಿ ಬರ್ತೀನಿ ಹೋಗಿ ಹೋಗಿ ಅಂತ ಹೇಳ್ತಿದ್ರು. ಪರವಾಗಿಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಬಂದ್ವಿ. ಎಲ್ಲರೂ ಬಂದಮೇಲೆ ಬಂದು ಕೆಳಗಡೆ ಮೆಟ್ರೋನ ಚೇಂಜ್ ಮಾಡಿಕೊಂಡು ಬಂದ್ವಿ. ಎಷ್ಟು ಜನ ಅಂದರೆ ಅಪ್ಪ, ಯಾಕಾದರೂ ಹೋದ್ವಪ್ಪ ಅಂತ ಅನ್ಸ್ಬಿಡ್ತು, ಅಷ್ಟು ಜನ. ಅಲ್ಲಿಂದ ಮಹಾಲಕ್ಷ್ಮಿ ಲೇಔಟಲ್ಲಿ ಇಳ್ಕೊಂಡು ಆಟೋದಲ್ಲಿ ಬಂದರೆ, ಆಟೋದಲ್ಲಂತೂ 120, 150 ಇಷ್ಟೆಲ್ಲ ಕೇಳ್ತಾರೆ. ನಮಗೆ ಗೊತ್ತಿಲ್ಲ ಎಷ್ಟು ಪೇ ಮಾಡಬೇಕು ಅಂತಲೂ. ಆ್ಯಕ್ಚುಲಾಗೆ ಗೊತ್ತಿಲ್ದಿರ 120 ಪೇ ಮಾಡ್ಬಿಟ್ಟು ಬಂದ್ವಿ. ಆದರೆ ಮಹಾಲಕ್ಷ್ಮಿ ಲೇಔಟ್ ಮೆಟ್ರೋಯಿಂದ ದೇವಸ್ಥಾನಕ್ಕೆ ವಾಕಬಲ್ ಡಿಸ್ಟೆನ್ಸೇ, ಆರಾಮಾಗಿ ನಡ್ಕೊಬರ್ಬೋದು. ಸುಮ್ಮನೆ 120 ರುಪೀಸ್ ವೇಸ್ಟ್ ಮಾಡ್ಕೊಂಡ್ವಿ ಅಂತ ಅಂದ್ಕೊಂಡ್ವಿ. ಹೋಗ್ಬೇಕಿದ್ರೆ ನಡ್ಕೊಂಡೇ ಹೋದ್ವಿ.
ಹಾಗೆ ದೇವಸ್ಥಾನಕ್ಕೆ ರೀಚ್ ಕೂಡ ಆದ್ವಿ. ದೇವಸ್ಥಾನ ನೋಡಿದ ತಕ್ಷಣ ಏನೋ ಒಂಥರ ಪಾಸಿಟಿವ್ ವೈಬ್ಸು, ನನಗಂತೂ ತುಂಬಾ ಖುಷಿ ಆಯಿತು. ನನಗೂ ಕೂಡ ಅಷ್ಟೇ ಕೃಷ್ಣ ಅಂದರೆ ತುಂಬ ಇಷ್ಟ, ಅದು ಬಾಲಕೃಷ್ಣ ಅಂದರೆ ಇನ್ನೂ ತುಂಬ ಇಷ್ಟ. ನಾನು ತುಂಬಾ ಇಷ್ಟಪಡ್ತಿದ್ದೆ ಹೋಗ್ಬೇಕು ಹೋಗಬೇಕು ಅಂತ, ತುಂಬ ದಿನದ ಆಸೆ ಆಗಿತ್ತು, ಅದು ಇವತ್ತು ನೆರವೇರ್ತು ಅಂತಲೇ ಹೇಳ್ಬೋದು. ಅಲ್ಲಿ ತುಂಬ ಅಂದರೆ ಫೋಟೋಸ್ ಎಲ್ಲ ಫ್ಲೆಕ್ಸಸ್ ಎಲ್ಲ ಹಾಕ್ಸಿದ್ರು, ವ್ಲಾಗ್ಸ್ನ ಅಂದರೆ ವೀಡಿಯೋಸ್ನೆಲ್ಲ ಮಾಡಬಾರ್ದು ಅಂತ. ಆದರೂ ಅಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಹಾಗೆ ಅಲ್ಲಿಂದ ಬಂದಮೇಲೆ ಇಲ್ಲಿ ಸ್ಲಿಪ್ಪರ್ದು ರೂಮ್ ಕೂಡ ಇತ್ತು, ಅಲ್ಲಿ ಬಿಟ್ಬಿಟ್ಟು ಹೋಗಬೇಕಿತ್ತು. ಇಲ್ಲಿ ಒಂದು ಇನ್ನೊಂದು ಏನಂತ ಹೇಳಿದ್ರೆ, ಸ್ಲಿಪ್ಪರ್ ಬಿಟ್ಟರೆ ಏನು ಅಮೌಂಟೆಲ್ಲ ಏನೂ ತಗೊಳ್ಳಲ್ಲ, ಹಾಗೆ ಎಂಟ್ರಿ ಫೀಸ್ ಏನೂ ಇಲ್ಲ, ಡೈರೆಕ್ಟ್ ದರ್ಶನಕ್ಕೆ ಹೋಗ್ಬೋದು ಆರಾಮಾಗೆ. ಸ್ಪೆಷಲ್ ಎಂಟ್ರಿ ಇತ್ತೇನೋ ಗೊತ್ತಿಲ್ಲ ನನಗೆ, ನಾವು ನೋಡಿಲ್ಲ, ನಾವಿದೇ ನಾರ್ಮಲ್ ಎಂಟ್ರಿಯಲ್ಲೇ ಹೋದ್ವಿ. ಎಷ್ಟು ಜನ ಅಂದರೆ ಅಲ್ಲೂ ಕೂಡ ಅಷ್ಟೇ ಫುಲ್ಲು ಜನ. ಆದರೆ ನಮಗೆ ಗೊತ್ತಾಗಲಿಲ್ಲ, ಹೋಗ್ತಾ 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 ಬೇಗ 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 ಹೋದರು. ಹಂಗೆ ಸ್ಟಕ್ ಆಗೋದು ಅದೆಲ್ಲ ಏನೂ ಇರಲಿಲ್ಲ, ಬೇಗ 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 ಹಂಗೆ ಹೋದರು. ಪಾಪು ಕೂಡ ಅಷ್ಟೇ, ಅಷ್ಟು ಜನನೆಲ್ಲ ನೋಡಿಬಿಟ್ಟು ತುಂಬ ಒಂಥರ ರಿಯಾಕ್ಟ್ ಮಾಡ್ತಿದ್ಲು. ನಾವು 4 ಜನ ಹೋಗಿದ್ರಿಂದ ಸ್ವಲ್ಪ ಆರಾಮ ಅನಿಸ್ತು, ಒಬ್ಬರು ತಪ್ಪ ಒಬ್ಬರು ಎಲ್ಲರೂ ಇಟ್ಕೊತಿದ್ವಿ. ಇಲ್ಲಿ ಹೋಗಿದ ತಕ್ಷಣ ಗರುಡ ದೇವರು ಮತ್ತು ಎಲ್ಲ ಚಿಕ್ಕ ಚಿಕ್ಕ ದೇವರಿತ್ತು. ಮತ್ತು ಇದು ಬಂದು ನರಸಿಂಹಸ್ವಾಮಿ ದೇವಸ್ಥಾನ, ವರಾಹ ಸ್ವಾಮಿದು. ಮತ್ತು ನೆಕ್ಸ್ಟ್ ನಾವು ಇನ್ನೊಂದು ಬಂದು ವೆಂಕಟರಮಣ ಸ್ವಾಮಿ ದೇವರು ಕೂಡ ಇತ್ತು. ಒಂದೊಂದು ಗರ್ಭಗುಡಿನೂ ಬೇರೆ ಬೇರೆ ಇತ್ತು, ಎಲ್ಲ ಒಂದರಲ್ಲೇ ಇರಲಿಲ್ಲ, ಸಪ್ರೇಟ್ ಸಪ್ರೇಟ್ ಗರ್ಭಗುಡಿ ಮಾಡಿದರು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿತ್ತು ಅಂದರೆ, ಇದು ಅಂತೂ ತುಂಬಾ ಚೆನ್ನಾಗಿತ್ತು. ಒಳ್ಳೆ ತಿರುಪತಿ ವೈಬ್ ಕೊಡ್ತಿತ್ತು ಆ ದೇವರಂತೂ. ತುಂಬಾ ಜನ ಇದ್ದರೂ ಕೂಡ ಆರಾಮಾಗಿ ದರ್ಶನ ಮಾಡಿದ್ವಿ. ಆದರೆ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಬೇಡಿ ಅಂತ ಹೇಳಿದರು, ಆದರೂ ನಾನು ಚಿಕ್ಕ ಚಿಕ್ಕದಾಗಿ ಕ್ಯಾಪ್ಚರ್ ಮಾಡ್ಕೊಬಿಟ್ಟಿದ್ದೆ, ವೀಡಿಯೋಸ್ಗೆ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿಂದ ಮುಗಿಸ್ಕೊಂಡು ಲಾಸ್ಟ್ ರಾಧಾ ಮತ್ತು ಕೃಷ್ಣನ ಟೆಂಪಲ್ಗೆ ಬಂದ್ವಿ. ಇದು ಲಾಸ್ಟು ತುಂಬಾ ದೊಡ್ಡದಾಗಿದೆ, ವೈಟ್ ವೈಟ್ ಪೇಂಟ್ ಏನೋ ಮಾಡಿದ್ದಾರೆ, ಸಕ್ಕತ್ತಾಗಿತ್ತು. ಜನ ನೋಡ್ಬೋದು ಇಲ್ಲಿಂದ ಅಲ್ಲಿವರೆಗೂ ಫುಲ್ ಒಳಗಡೆ ಎಲ್ಲನೂ ಜನ. ಹಾಗೆ ಇಲ್ಲಿಂದ ಹೊರ್ಗಡೆ ಇದು ಒಂದು ಕಲ್ಯಾಣಿ ಏನೋ ಕಾಣಿಸುತ್ತೆ, ಅಲ್ಲೂ ಕೂಡ ಸಕ್ಕತ್ತಾಗಿತ್ತು ವ್ಯೂ ಮಾತ್ರ ಮಸ್ತಾಗಿತ್ತು. ನಾವು ಫಸ್ಟ್ ಎಂಟ್ರೆನ್ಸಲ್ಲೇ ನಡ್ಕೊ ಬಂದಿದ್ದರೆ ಮಸ್ತಾಗಿರ್ತಿತ್ತು, ಆದರೆ ನಮಗೆ ಗೊತ್ತಿಲ್ದಿರ ಬಂದುಬಿಟ್ವಿ ಆಟೋದಲ್ಲಿ. ಹಾಗೆ ಪಾಪು ಯಾರ್ದಾದ್ರೂ ಕೈ ಸಿಕ್ಕಿದ್ರೆ ಹಿಂಗೆ ನಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಿದ್ಲು. ಅಲ್ಲಿ ಯಾರಾದರೂ ಬಂದವರೆಲ್ಲ ಕೈ ಹಿಡ್ಕೊಂಡು ನಡಿಯೋಕ್ಕೆ ಇದು ಮಾಡ್ತಿದ್ಲು. ಅವಳು ಕೂಡ ನಡ್ಸ್ಕೊಂಡು ಕರ್ಕೊಂಡು ಹೋದ್ವಿ. ಆಮೇಲೆ ಅಲ್ಲಿ ಒಂಥರ ಮ್ಯಾಟ್ ಇತ್ತು, ಮ್ಯಾಟ್ ಮೇಲೆ ನಡಿಯೋಕ್ಕೆ ತುಂಬಾ ಖುಷಿ ಆಗ್ತಿತ್ತು. ಕೆಳಗಡೆ ಇಳಿತೀನಿ ಇಳಿತೀನಿ ಅಂತ ಹೇಳ್ಬಿಟ್ಟು ಇಳಿದ್ಬಿಟ್ಟು ನಮ್ಮ ಜೊತೆ ಸರಿ ಸಮವಾಗಿ ನಡ್ಕೊಂಡು ಬರ್ತಿದ್ಲು. ಈಗ ನೋಡ್ತಾ ಇರ್ಬೋದು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಫುಲ್ಲು ದೇವ್ರ ಏನು ಅಲ್ಲಿ ಸ್ಟೇಜ್ ಇದೆಯೋ ಅದು ಫುಲ್ಲೂ ಗೋಲ್ಡ್ ಫಿನಿಷಲ್ಲಿತ್ತು. ಏನಂತ ಗೊತ್ತಿಲ್ಲ ನನಗೆ, ಅದಕ್ಕೆ ಗೋಲ್ಡ್ ಫಿನಿಶಿಂಗ್ ಮಾತ್ರ ಇತ್ತು. ಸಕ್ಕತ್ತಾಗಿತ್ತು ದೇವಸ್ಥಾನ ಕೂಡ. ಆದರೆ ಸೈಲೆಂಟಾಗಿತ್ತು. ಅಲ್ಲಿ ಜಪ ಕೂಡ ಮಾಡ್ತಿದ್ರು, ಹರೇ ರಾಮ ಹರೇ ಕೃಷ್ಣ ಅಂತ. ನೋಡ್ತಾ ಇರ್ಬೋದು ಏನು ಸಖತ್ತಾಗಿದೆ ಅಂದರೆ, ಮೇಲೆ ಫೋಟೋಸ್ ಎಲ್ಲ ಹಾಕಿದ್ದಾರೆ ಟಾಪಲ್ಲಿ. ಅದು ಒಂದೊಂದು ಪಿಕ್ಚರೂ ಒಂದೊಂದು ಸ್ಟೋರಿನ ಹೇಳುತ್ತೆ. ನಾವು ಹೋಗೋ ಕರೆಕ್ಟ್ ಟೈಮ್ಗೆ ಅಲ್ಲಿ ಮಹಾಮಂಗಳಾರತಿ ಕೂಡ ಮಾಡ್ತಿದ್ರು. ಅಷ್ಟರಲ್ಲಿ ಎಲ್ಲರೂ ಕ್ಲ್ಯಾಪ್ ಮಾಡ್ತಿರೋದು ನೋಡಿಬಿಟ್ಟು ಬುಜ್ಜಿಮಾನು ಕ್ಲ್ಯಾಪ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಹರೇ ರಾಮ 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 ಅಂತ. ಅದೆಲ್ಲ ಮುಗಿಸ್ಕೊಂಡು ಬುಕ್ಸ್ ಎಲ್ಲ ನೋಡಿಕೊಂಡು ಇಲ್ಲಿ ಗುರುಗಳದ್ದು ಸ್ಟ್ಯಾಚು ಕೂಡ ಇಟ್ಟಿದ್ರು. ಶ್ರೀಮದ್ ಶ್ರೀ ಏನೋ ಇದೆ ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಅವ್ರದ್ದು ಸ್ಟ್ಯಾಚು ಕೂಡ ಹಾಕಿದ್ರು. ಅದೆಲ್ಲ ನೋಡಿಕೊಂಡು ನೆಕ್ಸ್ಟ್ ಕೆಳಗಡೆನೂ ಶಾಪ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿಕೊಂಡು ಬಂದ್ವಿ. ಏನಾಯಿತು ಅಂತ ಹೇಳಿದ್ರೆ, ನಾನು ಮತ್ತು ನನ್ನ ಕಸಿನ್ ಇಬ್ಬರೂ ತುಳಸಿ ಮಾಲೆ ತೊಗೋಬೇಕು ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಾಗಿ ನಾನು ಅಂದ್ಕೊಂಡಿದ್ದೆ ತೊಗೋಬೇಕು ಅಂತ, ಸರಿ ಆಯಿತು ತಗೊಂಡೆ. ಅವ್ರು ಏನು ಹೇಳಿದ್ರು ಅಂದರೆ 60 ರುಪೀಸ್ ಅಂದರೆ 100 ರುಪೀಸ್ ಅಬೋವ್ ಆದರೆ ಫೋನ್ಪೇ ಮಾಡ್ಬೋದು, ಅದರ ಬಿಲೋ ಆದರೆ ನೀವು ಕ್ಯಾಶೇ ಪೇ ಮಾಡಬೇಕು ಅಂತ. ನಾನು ಒಂದು ತಗೋಬಿಟ್ಟೆ. ಆಮೇಲೆ ನನ್ನ ಕಸಿನ್ ಇಟ್ಕೊಂಡು ನನಗೂ ಬೇಕು ಅಂತ ಹೇಳಿದ್ಲು. ಎಲ್ಲನೂ ಸಿಕ್ತು. 1 ರುಪಿ ಅಂದರೆ ಚೇಂಜ್ ಎಲ್ಲನೂ ನೋಡಿಬಿಟ್ವಿ. ಒಂದು 59 ರುಪೀಸ್ ಏನೋ ಸಿಕ್ತು. 60 ರುಪೀಸ್ಗೆ 1 ರುಪಿ ಕಡಿಮೆ ಇತ್ತು. ಎಷ್ಟು ಹುಡುಕಿದೀವಿ ಅಂದರೆ ಬ್ಯಾಗಲ್ಲಿ, ಯಪ್ಪ ಬೇಡ, ಒಂದೊಂದು ರುಪಿನೂ ಎಷ್ಟು ವ್ಯಾಲ್ಯೂ ಕೊಡುತ್ತೆ ಅಂತ ಆವತ್ತು ಗೊತ್ತಾಯಿತು ನನಗೆ. ಆಮೇಲೆ ಎಲ್ಲ ಮುಗಿಸ್ಕೊಂಡು ತುಂಬ ಗೌರ್ಮೆಂಟ್ ಸ್ಕೂಲ್ಸ್ಗೆ ಈ ಇಸ್ಕಾನ್ದಿಂದನೇ ಊಟ ಆಗೋದು. ಆ್ಯಕ್ಚುಲಾಗಿ ನಾನು 10th ಸ್ಟ್ಯಾಂಡರ್ಡ್ವರೆಗೂ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಅಲ್ಲಿ ನಮಗೆಲ್ಲ ಇಸ್ಕಾನ್ದೇ ಊಟ ಬರ್ತಿತ್ತು. ಹಾಗೆ ಪ್ರಸಾದ ಎಲ್ಲ ತಿನ್ಕೊಬಂದ್ವಿ. ಪ್ರಸಾದ ಅಂತೂ ಸಖತ್ತಾಗಿತ್ತು, ಪೊಂಗಲ್ ಕೊಟ್ಟಿದ್ರು. ಎಲ್ಲ ತಿನ್ಕೊಂಡು ಬರ್ತಾ ಜೋಳ ಕೂಡ ಇತ್ತು, ಜೋಳನೆಲ್ಲ ಈಸ್ಕೊಂಡು ತಿನ್ಕೊಂಡು ಬರ್ತಾಯಿದ್ವಿ. ಅಂದರೆ ನನಗೆ ಈ ಸ್ವೀಟ್ ಕಾರ್ನ್ಗಿಂತ ಇದಿಷ್ಟ, ಮೆಕ್ಕೆಜೋಳ ಅಂತಾರಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಹಾಗೆ ನನ್ನ ತಂಗಿ ಏನು ಚಿಪ್ಸ್ ಏನೋ ತೊಗೊಂಡಿದ್ಲು, ಪಾಪಕ್ಕೆ ಕೂಡ ಕೊಟ್ಟಿದ್ವಿ. ಅವಳೊಂದು ಬೈಟ್ ಕಚ್ಕೊಳ್ಳೋದು, ಅವ್ರ ಮಮ್ಮಿ ನನಗೊಂದು ಬೈಟ್ ಕೊಡೋದು. ತುಂಬಾ ಸಖತ್ತಾಗಿತ್ತು ಈ ಮೂಮೆಂಟ್ ಅಂತೂ. ಓಕೆ ಗೈಸ್, ಹಾಗೆ ತುಂಬ ಜನ ತುಂಬ ವೆರೈಟಿ ವೀಡಿಯೋಸ್ನ ಕೇಳ್ತಾ ಇದ್ದೀರಾ, ಮಾಡ್ತೀನಿ ಆದಷ್ಟು ಬೇಗ. ತುಂಬ ಜನ ವರಮಹಾಲಕ್ಷ್ಮಿಗೆ ಯಾವ ರೀತಿ ಸ್ಯಾರಿ ಡ್ರೇಪ್ ಮಾಡೋದು ಅಂತ ಕೇಳ್ತಾ ಇದ್ದೀರಾ. ಆ್ಯಕ್ಚುಲಿ ನಮ್ಮ ಅತ್ತೆ ಮನೆ ಅಂದರೆ ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಆ ಶಾಸ್ತ್ರ ಇಲ್ಲ ವರಮಹಾಲಕ್ಷ್ಮಿ ಕೂಣ್ಸೋದು. ಅವ್ರನ್ನ ಕೇಳಿಬಿಟ್ಟು ನಾನು ಸ್ಯಾರಿನ ಡ್ರೇಪ್ ಮಾಡ್ಬೋದೋ ಇಲ್ಲ ಅಂತ ಕೇಳಿಬಿಟ್ಟು ನಾನು ಡ್ರೇಪ್ ಮಾಡೋದು ಯಾವ ರೀತಿ ಅಂತ ನಂಗೆ ಬರುತ್ತೆ. ಆ್ಯಕ್ಚುಲಾಗಿ ಮಾಡೋದು ಯಾವ ರೀತಿ ಅಂತ ವ್ಲಾಗ್ನ ಹಾಕ್ತೀನಿ. ಓಕೆ, ಅಲ್ಲೆಲ್ಲ ಮುಗಿಸ್ಕೊಂಡು ಬಸ್ ಕೂಡ ಸಿಕ್ತು. ಬಸ್ಸಲ್ಲಿ ಹತ್ಬಿಟ್ಟು ಹೋಗ್ಬೇಕಾದ್ರೆ ಮೆಟ್ರೋಲ್ ಹೋಗಿದ್ವಿ, ಬರಬೇಕಾದ್ರೆ ಬಸ್ಸಲ್ಲೇ ಬರೋಣ ಅಂತ ಹೇಳಿಬಿಟ್ಟು ಬಸ್ಸಲ್ಲೇ ಬಂದ್ವಿ. ಓಕೆ ಗೈಸ್, ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಯಾರಿಗಾದ್ರೂ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಪುಟಾಣಿ ಒಂದು ಲೈಕ್ ಕೊಡಿ, ಸ್ಕಿಪ್ ಮಾಡ್ದಿರೋ ವೀಡಿಯೋನ ನೋಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. Thank you, bye, keep supporting. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all.